ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕುಂಭ ರಾಶಿಯವರ ಸ್ನೇಹ ಮಾಡೋದಾದರೆ ಅಥವಾ ನಿಮ್ಮ ರಾಶಿಯವರೇನಾದರೂ ಕುಂಭರಾಶಿಯವರಾಗಿದ್ದರೆ ನೀವು ಅವ್ರ ಜೊತೆ ಸ್ನೇಹ ಸಂಬಂಧ ಮಾಡುವಾಗ ಯಾವೆಲ್ಲ ಒಂದು ಯಾವೆಲ್ಲ ಒಂದು ವಿಷಯಗಳನ್ನು ಗಮನಿಸಬೇಕಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಸಾಮಾನ್ಯವಾಗಿ ಕುಂಭರಾಶಿ ಅನ್ನೋದು ತುಂಬ ಒಂದು ಸ್ಟ್ರಾಂಗ್ ಮತ್ತು ತುಂಬ ಶಿಸ್ತಿನ ರಾಶಿ ಅಂತ ಹೇಳ್ಬೋದು. ಇದು ಶನಿಯ ರಾಶಿ. ಈ ಕಾರಣ ಇವರದ್ದು ಈ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ ಇವರ ಎದುರುಗಡೆ ತೋರಿಸ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. ಯಾಕಂದರೆ ಕುಂಭರಾಶಿಯವರು ತುಂಬ ಒಂದು ಬುದ್ಧಿವಂತ, ತುಂಬ ಒಂದು ಶಿಸ್ತಿನ ರಾಶಿ. ಯಾಕಂದರೆ ಇವರು ಇವರ ಎದುರುಗಡೆ ನೀವು ಶೋಕಿ ಮಾಡೋದು, ತೋರಿಸ್ಕೊಳ್ಳೋಕೆ ಈ ಥರ ಎಲ್ಲ ಮಾಡಿದರೆ ಇದು ಇವರಿಗೆ ಆಗಿ ಬರಲ್ಲ ಅಂತ ಹೇಳ್ಬೋದು. ಮತ್ತು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಇವರ ವೈಯಕ್ತಿಕ ವೈಯಕ್ತಿಕ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಮಾಡಬೇಡಿ. ಯಾಕಂದರೆ ಬೇರೆ ಯಾವ ರಾಶಿಗಳು ಪರವಾಗಿಲ್ಲ, ಈ ಕುಂಭರಾಶಿಯವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಹಸ್ತಕ್ಷೇಪ ಮಾಡಿದರೆ ಸಹಿಸೋದೇ ಇಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈ ವೈಯಕ್ತಿಕ ಜೀವನದಲ್ಲಿ ಅಂತೂ ಇವರ ತಂಟೆಗೆ ಹೋಗಲೇಬಾರ್ದು. ಯಾಕಂದರೆ ಇವರು ಅಷ್ಟೊಂದು ಸೀರಿಯಸ್ ಆಗಿರ್ತಾರೆ. ಈ ಥರ ನೀವು ಮಾಡಿದರೆ ಅವರ ವೈಯಕ್ತಿಕ ವಿಷಯಕ್ಕೆಲ್ಲ ಹೋದರೆ ನಿಮ್ಮ ಒಂದು ಸಂಬಂಧ ಕಟ್ಟಾಗೋದು ಗ್ಯಾರಂಟಿ ಅಂತ ಹೇಳ್ಬೋದು. ಮತ್ತು ಇವರು ಕೂಡ ಇದು ಕುಂಭರಾಶಿಯವರು ಕೂಡ ಶನಿ ರಾಶಿಯಾದ ಕಾರಣ ಈ ನ್ಯಾಯ ನೀತಿ ಇದರ ಹಾದಿಯಲ್ಲೇ ಇರಬೇಕು. ಇದನ್ನು ತಪ್ಪಿದರೆ ಕ್ಷಮಿಸಲ್ಲ ಅಂತ ಹೇಳ್ಬೋದು. ಅಂದರೆ ನೀವು ಫ್ರೆಂಡ್ಸ್ ಈ ಕುಂಭರಾಶಿಯವರ ಸ್ನೇಹಿತರಾಗಿದ್ದರೂ ಕೂಡ ನ್ಯಾಯ ನೀತಿ ಅನ್ಯಾಯ ಇದೆಲ್ಲ ಸಹಿಸಲ್ಲ. ಇದನ್ನು ನೀವೇನಾದರೂ ಈ ಥರ ಏನಾದರೂ ಮಾಡಿದರೆ ಇದು ಕೂಡ ನಿಮಗೆ ಫ್ರೆಂಡ್ಶಿಪ್ಪನ್ನು ಕಟ್ಟಾಗಲಿಕ್ಕೆ ಚಾನ್ಸ್ ಇರ್ತದೆ. ಮತ್ತು ಇವರು ಕುಂಭರಾಶಿಯವರು ತುಂಬ ಒಂದು ಗಂಭೀರ ಸ್ವಭಾವ ಇರ್ತಾರೆ. ಯಾಕಂದರೆ ಈ ಹನ್ನೆರಡು ರಾಶಿಗಳಲ್ಲಿ ಕುಂಭರಾಶಿಯವರು ತುಂಬ ಒಂದು ಗಂಭೀರ ರಾಶಿಯಾಗಿರ್ತಾರೆ. ಯಾಕಂದರೆ ಇವರು ಇವರು ತುಂಬ ಗಂಭೀರ ಇದ್ದಾರಂತ ನೀವು ಅವರನ್ನು ಬೇರೆ ರೀತಿ ಅರ್ಥ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಯಾಕಂದರೆ ಅವರ ಗಂಭೀರ ಸ್ವಭಾವವನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಬೇಕು. ಯಾಕಂದರೆ ಕೆಲವೊಬ್ಬರು ಏನಾಗ್ತಂತ ಹೇಳಿದ್ರೆ ಈ ಕುಂಭರಾಶಿಯರಿಗೆ ಏನಾದರೂ ಸ್ನೇಹಿತರಿದ್ದರೆ ಅವ್ರಿಗೆ ಏನಾಗ್ತಂತ ಹೇಳಿದ್ರೆ ಇವ್ರದ್ದು ಗಂಭೀರ ಸ್ವಭಾವ, ರಿಪ್ಲೈ ಮಾಡದೇ ಇರೋದು ಇದೆಲ್ಲ ನೋಡಿ ಒಂಥರ ಕಿರಿಕಿರಿ ಆಗ್ತದೆ. ಆದರೆ ಇದು ನಿಜವಾಗಿ ಅವರದ್ದು ಇದನ್ನು ನೀವು ತಪ್ಪ ಅರ್ಥ ಮಾಡ್ಕೊಳ್ಬೋದು. ಯಾಕಂದರೆ ಅವರಿಗೆ ನಿಮ್ಮಲ್ಲಿ ಪ್ರೀತಿ ಇದ್ದರೂ ಕೂಡ ಅವರು ತೋರಿಸ್ಕೊಳ್ಳಲ್ಲ, ಅಂದರೆ ತೋರಿಸ್ಕೊಳ್ಳಲ್ಲ. ಅವ್ರು ಹೊರಗಡೆ ತುಂಬ ಒಂದು ಸೀರಿಯಸ್ ಆಗಿದ್ದರು ತೋರಿಸ್ಕೊಳ್ಳಲ್ಲ. ಯಾಕಂದರೆ ಇವರು ಕುಂಭರಾಶಿಯವರು ನಿಜವಾಗಿ ಅವರು ಫ್ರೆಂಡ್ಸಾಗಿ ಸ್ವೀಕರಿಸಿದ್ರೆ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಬೋದು. ಯಾಕಂದರೆ ಕುಂಭರಾಶಿಯವರು ಒಂದು ಅಷ್ಟೊಂದು ಒಳ್ಳೆಯ ರಾಶಿ. ನೆಕ್ಸ್ಟ್ ಅಂತ ಹೇಳಿದ್ರೆ ಇವರಿಗೆ ಕುಂಭರಾಶಿಯವರಿಗೆ ತುಂಬ ಒಂದು ಸ್ವಾಭಿಮಾನ ಇರ್ತದೆ. ತಮ್ಮ ಬಗ್ಗೆ ಒಂದು ಆತ್ಮ ಆತ್ಮಾಭಿಮಾನ ತುಂಬ ಒಂದು ಇರ್ತದೆ. ಈ ಕಾರಣ ನೀವು ಇವರ ಸ್ವಾಭಿಮಾನಕ್ಕೆ ಧಕ್ಕೆ ತರಬಾರ್ದು. ಅಂದರೆ ಇವರದ್ದು ಇವರ ಇವರಿಗೆ ತೋರಿಸ್ಕೊಡೋದು, ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಿದರೆ ಇದು ಕೂಡ ಇವರಿಗೆ ಕುಂಭರಾಶಿಯವರಿಗೆ ಕೋಪ ತರಿಸ್ತಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಕುಂಭರಾಶಿಯವರು, ನೀವು ಕುಂಭರಾಶಿಯವರಿಗೆ ಏನಾದರೂ ಸ್ನೇಹಿತರಾಗಿದ್ದರೆ ಅಂದರೆ ಇವರಿಗೆ ಅಂತ ಹೇಳಿದ್ರೆ ಇವರು ಹೇಳಿದ್ದ ಹಾಗೆಯೇ ಹೋಗಬೇಕು. ಈ ಕುಂಭರಾಶಿಯವರು ಇದ್ದಾರಲ್ಲ, ಇವರು ಯಾವ ಥರ ಹೋಗ್ತಿದ್ದಾರೆ ಅದರಲ್ಲಿ ಹೋಗಬೇಕು. ಯಾಕಂದರೆ ಇವರನ್ನು ಬಿಟ್ಟು ನೀವು ಬೇರೆ ಕಡೆ ಹೋದರೆ ಅದು ಕೂಡ ಅವರು ಕ್ಷಮಿಸಲ್ಲ ಅಂತ ಹೇಳ್ಬೋದು. ಇದು ಕುಂಭರಾಶಿಯವರ ಸ್ನೇಹ ಮಾಡ.